ಅಣ್ಣ ನನ್ನಂತೂ ಇಪ್ಪತ್ತೈದು ಸಾವಿರ ತಗೊಂಡ್ರಣ್ಣ ನನ್ನ ಹತ್ರ.
ಸ್ಕ್ಯಾನಿಂಗ್ ಮಾಡೋಕ್ಕೆ
ಗಂಡು ಮಗುನ ಹೆಣ್ಮಗುನ ಹೇಳ್ತೀನಂತ ಇಪ್ಪತ್ತು ಸಾವಿರ ದುಡ್ಡು ದುಡ್ಡು ತಗೊಂಡ್ರು. ಇಪ್ಪತ್ತೈದು ಸಾವಿರ ಆಗತ್ತೆ, ಗಂಡು ಮಗುನ ಹೆಣ್ಮಗುನ ಹೇಳ್ತೀವಿ ಅಂದ್ರಣ್ಣ. ನನಗೆ ಇಬ್ಬರು ಮುಂಚೆ ಹೆಣ್ಮಕ್ಳು. ಆಯ್ತು ಮಾಡಿ ಅಕ್ಕ ಅಂದೆ. ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಬಂದು ಅಣ್ಣ ಗಂಡು ಮಗು ಇರೋದನ್ನ ಹೆಣ್ಮಗು ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ಸಾವಿರ ತಗೊಂಡ್ರಣ್ಣ.
ಪರ್ಕೆಲ್ ಮುಟ್ತೀಯಾ? ಪರ್ಕೆಲ್ ಮುಟ್ತೀಯಾ? ಮುಟ್ಟು. ಆಯ್ತು ಮುಟ್ಟಮ್ಮ, ಪರ್ಕೆಲ್ ಮುಟ್ತೀಯ ತಾನೆ? ಮುಟ್ಟು ಪರ್ಕೆಲ್ಲಿ ಮುಟ್ಟು. ಅವ್ರು ಹೇಳ್ತಾರೆ, ಈ ಓನರ್ ಹೇಳ್ತಾರೆ, ನೀನ್ ಹಾಸ್ಪಿಟಲ್ ಕೆಲಸನೇ ಮಾಡಿ
ಹಾ, ನೀನೇನಕ್ಕಿದ್ಯಾ? ಹೌದು, ಇಲ್ಲಿ ಇವಾಗ ನೀವೇನಕ್ಕಿದ್ದೀರಾ ಇಲ್ಲಿ?
ನೀನ್ ಮಾಡಿಲ್ಲ ಅಂದ್ರೆ ಅವ್ರು ಆ ವಿಡಿಯೋ
ಹೌದು ಸರ್, ನೀವ್ ಹೇಳಿದ್ರಲ್ಲ ಅವ್ರು ಯಾರೋ ಗೊತ್ತಿಲ್ಲ ಅಂತ, ಏನಕ್ಕೆ ಅವ್ರು ಇಲ್ಲಿ?
ನೀವು ವಿಡಿಯೋನೇ ಮಾಡೋದಲ್ಲ ಸರ್, ನೀವು ವಿಡಿಯೋ ಮಾಡೋದಲ್ಲ ಸರ್, ನಾವು ವಿಡಿಯೋ ಮಾಡ್ತೀವಿ.
ಹಾ, ಹೌದಾ? ಅದಕ್ಕೆನಾ ಇದು ಡ್ರೆಸ್ ಎಲ್ಲ ಹಾಕಿ ಎಲ್ಲ ಡಾಕ್ಟರ್ ತರ ಇರೋದು? ಅದಕ್ಕೆ ನಮ್ಮ ಮೇಲೆ ಎಲ್ಲ ಇದ್ದಿದ್ದು.
ಹ್ಞೂ, ಸೆಟಸ್ಕೋಪ್ ಎಲ್ಲ ಹಾಕೋ ಬಂದ್ರು ಸರ್, ಸೆಟಸ್ಕೋಪ್ ಎಲ್ಲ ಹಾಕೋ ಬಂದ್ರು ಸೆಟಸ್ಕೋಪ್.
ಹಾ, ಇನ್ನೇನು ಆವಾಗ್ಲೇ ನಾವ್ ಮೇಲಕ್ಕೆ ಹೋಗ್ಬಿಟ್ಟೆ ಕರ್ಕೊಂಡ್ ಬಂದಿದ್ದು ಅವ್ರನ್ನ. ಅಲ್ಲಿ ಚೆಕಪ್ ಮಾಡ್ತಿದ್ರು.
ಕೆ ಜಿ ಎಫ್ ಹತ್ರ ಅಡಂಪಲ್ಲಿ ಅಂತನ, ನಾವು ಬೆಂಗಳೂರಲ್ಲಿರೋದು. ನಿನ್ನೆ ಈ ಹಾಸ್ಪಿಟ್ಲ್ಗೆ ಮಾಲೂರಲ್ಲಿ ಸ್ಕ್ಯಾನಿಂಗ್ ರಿಪೋರ್ಟ್ ಮಾಡ್ಸೋಕ್ಕೆ ಅಂತ ಬಂದ್ವಣ್ಣ. ಸ್ಕ್ಯಾನಿಂಗ್ ಮಾಡಿಸ್ಬೇಕಾದ್ರೆ ಒಬ್ಬ ಅಮ್ಮ ಕರ್ಕೊಂಡೋಗಿ ಈ ಥರ ಸ್ಕ್ಯಾನಿಂಗ್ ಮಾಡಿದ್ರೆ ಗಂಡು ಮಗುನ ಹೆಣ್ಮಗು ಹೇಳ್ತೀವಿ ಅಂತ ಹೇಳಿದ್ರಣ್ಣ.
ಯಾವ ಹಾಸ್ಪಿಟ್ಲು?
ಇಲ್ಲೇ ಮಾಲೂರಲ್ಲಣ್ಣ, ಹಾಸ್ಪಿಟ್ಲ್ ಹೆಸರು ಎಂಬು
ಏನು ಹೆಸರು ಹಾಸ್ಪಿಟ್ಲ್ ಹೆಸರು?
ಸ್ಪಂದನ.
ಸ್ಪಂದನ ಹಾಸ್ಪಿಟ್ಲ್.
ಹಾಸ್ಪಿಟ್ಲ್ ಅಂತಣ್ಣ ಮಾಲೂರಲ್ಲಿ ಬ ಕರ್ಕೊಂಡೋದ್ರಣ್ಣ.
ಹ್ಞೂ.
ಇಪ್ಪತ್ತೈದು ಸಾವಿರ ಆಗತ್ತೆ, ಗಂಡು ಮಗುನ ಹೆಣ್ಮಗುನ ಹೇಳ್ತೀವಿ ಅಂದ್ರಣ್ಣ. ನನಗೆ ಇಬ್ಬರು ಮುಂಚೆ ಹೆಣ್ಮಕ್ಳು. ಆಯ್ತು ಮಾಡಿ ಅಕ್ಕ ಅಂದೆ. ಸ್ಕ್ಯಾನಿಂಗ್ ಮಾಡ್ಬಿಟ್ಟು ಬಂದು ಅಣ್ಣ ಗಂಡು ಮಗು ಇರೋದನ್ನ ಹೆಣ್ಮಗು ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ಸಾವಿರ ತೊಗೊಂಡ್ರಣ್ಣ. ಅಬೋಷನ್ ಮಾಡ್ಬೇಕಂದ್ರೆ ಹೇಳಿ ಐವತ್ತೈ ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ಆಗತ್ತೆ, ನಾವೇ ಮಾಡ್ತೀವಿ ಅಂತಲೂ ಹೇಳಿದ್ರಣ್ಣ. ಅಕ್ಕ ಇವಾಗ ಬೇಡ ಅಕ್ಕ ಅಂತ ನಾವು ಹೋಗ್ಬಿಟ್ಟು ಆಮೇಲೆ ಅವರೇ ಫೋನ್ ಮಾಡಿದ್ರು, ಹಿಂಗೆ ಹಿಂಗಿದೆ ಮಾಡಿಸ್ತೀರಾ, ಒಂದು ಲಕ್ಷ ಗಂಟೆ ಆಗತ್ತೆ, ನಿಮ್ಮ ಹೆಂಡ್ತಿಗೆ ಮೂರು ತಿಂಗಳಾಗೋಗಿದೆ ಮಾಡಿಸ್ತೀರಾ ಅಂತ ಕೇಳಿದ್ರು. ಇವ್ರು ಮಾತಲ್ದಿರ ನೆಮ್ಮದಿರ ಯಾವುದೋ ಒಂದು ಮಗು ಆಗಲಿ ಅಂತ ನಾವಿದ್ರೆ ನಮ್ಮ ಹೆಂಗಸರು ಇವತ್ತು ಬೆಳಗ್ಗೆ ಮಾತ್ರೆ ಕುಡಿದ್ಬಿಟ್ಟವ್ರಣ್ಣ.
ಯಾಕೆ ಕುಡ್ದಿದ್ದು?
ನಮ್ಮ ಈ ಮೂರು ಜನನು ಹೆಣ್ಮಕ್ಳು, ಇವ್ರು ಈ ಥರ ಹೇಳ್ಬಿಟ್ರಲ್ಲ ಅಂತ ದುಡ್ಡು ತಗೊಂಡು ಈ ಥರ
ಬೇಜಾರ್ಗೋಸ್ಕರ.
ಈ ಸ್ಕ್ಯಾನಿಂಗ್ ಮಾಡಿದ್ಮೇಲೆ ಏನು ಹೇಳಿದ್ರು?
ಹೇಳ್ಬಿಟ್ರಲ್ಲ ಹೆಣ್ಮಗು ಅಂತ ಹೇಳಿದ್ರಣ್ಣ.
ಹೆಣ್ಮಗು ಅಂತ
ಯಾವಾಗ ಸ್ಕ್ಯಾನಿಂಗ್ ಮಾಡಿದ್ದು?
ನ ಸೋಮವಾರ ಬೆಳಗ್ಗೆ ಅಣ್ಣ, ಸೋಮವಾರ ಒಂದು ಹನ್ನೆರಡು ಗಂಟೆಯಲ್ಲಿ ಸ್ಕ್ಯಾನಿಂಗ್ ಮಾಡಿದ್ದಾನ.
ಸೋಮವಾರ ಮಾಡಿದ್ದಣ್ಣ. ಹನ್ನೆರಡಲ್ಲ, ಒಂದು ಗಂಟೆ ಆಗಿತ್ತು.
ಹ್ಞೂ.
ಹನ್ನೆರಡುವರೆ ಒಂದು ಗಂಟೆ ಟೈಮಲ್ಲಣ್ಣ ನಾನು ಬೆಂಗಳೂರಿಂದ ಡೈರೆಕ್ಟಾಗಿ ಬಂದು ಇಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡ್ಸೋಕೆ ಬಂದಣ್ಣ.
ಹನ್ನೆರಡುವರೆ ಒಂದು ಗಂಟೆ. ನಾವು ನಮ್ಮೂರಿಂದ ಬಂದಿದ್ದು.
ಬಂದು ಇಲ್ಲಿ ಮಾಡಿಸ್ಬೇಕಾದ್ರೆ ಅಬೋಷನ್ ಮಾಡಿಲ್ಲ ಅಣ್ಣ.
ಈಗ ಆಪರೇಷನ್ ಮಾಡಿಸಿದ್ರ ನೀವು?
ಅವಳು ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಅವಳು ಸತ್ತೋಗೋಕ್ಕೆ, ನನ್ನ ಹೆಂಡ್ತಿ ಟ್ಯಾಬ್ಲೆಟ್ ಕುಡಿದ್ಬಿಟ್ಟು ಮಗುನೂ ಸತ್ತೋಯ್ತು.
ಹಾಂ.
ಅವಳು ಹೆಣ್ಮಗು ಅಂತ
ಡಾಕ್ಟ್ರು ಡಾಕ್ಟ್ರು ಹೆಣ್ಣು ಮಗು ಅಂತೇಳಿ ಟ್ಯಾಬ್ಲೆಟ್ ಕೊಡ್ತಿದ್ದಾ?
ಹೌದು,
ಹೇಳಿದ್ರಣ್ಣ. ಹೆಣ್ಮಗು ಅಂತ ಹೇಳ್ಬಿಟ್ಟು ಒಂದು ಲಕ್ಷ ಆಗತ್ತೆ, ಎರಡು ತಿಂಗಳು ಒಳಗಡೆ ಇದ್ದರೆ ಮೂವತ್ತೈದು ಸಾವಿರದಿಂದ ಐವತ್ತು ಸಾವಿರ ಆಗುತ್ತೆ, ಮೂರು ತಿಂಗಳು ದಾಟಿದ ಮೇಲೆ ಒಂದು ಎಪ್ಪತ್ತು ಸಾವಿರದಿಂದ ಒಂದು ಲಕ್ಷ ಆಗತ್ತೆ ಅಂತ ಹೇಳ್ಬಿಟ್ಟು ನೆನ್ನೆ ಎಲ್ಲ ಇವರೇ ಹೇಳಿದಣ. ಹಿಂಗೆ ಮಾಡ್ಬಿಟ್ಟು ನನ್ನ ಮಗುನ ಸಾಯಿಸ್ಬಿಟ್ರಣ. ಇವಾಗ ನನ್ನ ಹೆಂಡತಿ ಸಾಯೋ ಸ್ಟೇಜಲ್ಲಿ ಅವಳಣ್ಣ.
ಎಷ್ಟು ತಗೊಂಡ್ರು ಕಾಸು ಇದಕ್ಕೆ ಸ್ಕ್ಯಾನಿಂಗ್ ಮಾಡೋಕ್ಕೆ?
ಅಣ್ಣ ನನ್ನಂತೂ ಇಪ್ಪತ್ತೈದು ಸಾವಿರ ತಗೊಂಡ್ರಣ್ಣ ನನ್ನ ಹತ್ರ. ಗಂಡು ಮಗುನ ಹೆಣ್ಮಗುನ ಹೇಳ್ತೀನಂತ ಇಪ್ಪತ್ತು ಸಾವಿರ ದುಡ್ಡು ದುಡ್ಡು ತಗೊಂಡ್ರು.
ಒಂದು ಐದು ನಿಮಿಷ ಕೆಲ್ಸಕ್ಕೆ ಮಾತ್ರ.
ಏನು ಡಾಕ್ಟ್ರ್ ಹೆಸರು?
ಡಾಕ್ಟ್ರ್ ಹೆಸರು ಗೊತ್ತಿಲ್ಲ ಅಣ್ಣ ನಮ್ಗೆ, ಅದೆಲ್ಲ ಗೊತ್ತಿಲ್ಲ.
ಆಸ್ಪತ್ರೆ ಮಾಲ್ ಮಾಲೂರಲ್ಲಿ.
ಮಾಲೂರಲ್ಲಿ
ಮಾಲೂರಲ್ಲಿ.
ಈಗ ಏನಾಗಿದೆ ಆ ಯಮ್ಮನಿಗೆ?
ಇವಾಗ ನ್ಯಾಯ ಕೇಳಕ್ ಬಂದ್ರೆ ಅಣ್ಣ ನಾವು ನಮ್ಮ ಹೆಂಡ್ತಿಗೆ ಹಿಂಗೆ ಆಗಿದೆ ಅಣ್ಣ, ನೀವು
ಸ್ಪಂದನ ಅಲ್ಲ, ಸ್ಪಂದನ ಇರ್ಬೇಕು ನೋಡು.
ಹ್ಞೂ
ಹಿಂಗೆ ದುಡ್ಡು ತಗೊಂಡು ಸುಳ್ಳು ಹೇಳ್ತೀರಾ ಅಂತ ನ್ಯಾಯ ಕೇಳಕ್ ಬಂದ್ರೆ ವಿಡಿಯೋ ಕಾಲ್ ಮಾಡ್ಕೊಂಡು ನನ್ನ ನಮಗೆ ಸ್ಕ್ಯಾನಿಂಗ್ ಮಾಡಿಸಿದ ಹೆಂಗಸ್ರ ಅವ್ರ ಬಟ್ಟೆ ಹರ್ಕಲಿ, ನೀವು ಬಟ್ಟೆ ಹರ್ಕೊಂಡಿದ್ದು ಮಾಡಿ, ನಿಮ್ಗೆ ಯಾರು ಗೊತ್ತಿದೆಯೋ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಚಪ್ಪಲಿ ತಗೊಂಡು ಹೊಡ್ಗಿರಿ, ಪರೆ ಪರ್ಕೆ ತಗೊಂಡು ಹೊಡೀರಿ ಅಂದ್ರೆ ರಿಕಾರ್ಡಿಂಗ್ ಎಲ್ಲ ಆಯ್ತಣ್ಣ ನಮ್ಮ ಹತ್ರ.
ಹ್ಞೂ ಹ್ಞೂ
ಅವ್ರು ಇವಾಗ ಮಾತಾಡಿದ್ದು ಪರ್ಕೆ ತಗೊಂಡು ಹೊಡೀರಿ ಇವ್ರನ್ನ, ಇವ್ರನ್ನ ನಾವು ನೋಡೇ ಇಲ್ಲ
ನಮ್ಮ ಮೊಬೈಲಲ್ಲಿ ಎಲ್ಲ ರೆಕಾರ್ಡ್ ಐತಣ್ಣ.
ಹ್ಞೂ
ಅಣ್ಣ. ಇವಾಗ ನಾವು ಇಲ್ಲಿ ಈ ಹಾಸ್ಪಿಟ್ಲಿಗೆ ಬಂದಿಲ್ಲ ಅಂದ್ರೆ ಸೋಮವಾರದ ದಿನದ್ದು ವಿಡಿಯೋ ರೆಕಾರ್ಡ್ ಇರುತ್ತಲ್ಲ ಅಣ್ಣ ಹಾಸ್ಪಿಟ್ಲಲ್ಲಿ, ಸೋಮವಾರದ ದಿನದ್ದು ಹತ್ತು ಸತಿ ಬಂದು ಸಪ್ರೇಟ್ ರೂಮಲ್ಲಿ ನಮ್ಮನ್ನೆಲ್ಲರ ಹತ್ರ ಮಾತಾಡ್ಸಿಲ್ಲ, ಸಪ್ರೇಟ್ ರೂಮ್ ಕರ್ಕೊಂಡೋಗಿ ಮಾತಾಡ್ಸೋಣ.
ಅವ್ರಿಗೆ ಸೈಕ್ ಮಾಡಿ ಹೇಳ್ತಾವ್ರೆ, ಬಟ್ಟೆಗಳು ಸಿಕ್ಕಾಕೊಂಬಿಡು, ಅವ್ರ ಮೇಲೆ ಕೇಸ್ ಹಾಕೋಣ ಅಂತ. ಸಿ ಸಿ ಕ್ಯಾಮ್ರಾ ಫುಟೇಜ್ ಇರತ್ತಲ್ಲ, ಅವರಿಬ್ಬರನ್ನ ಮಾತ್ರ
ಹಾಸ್ಪಿಟ್ಲಲ್ಲಿ ವಿಡಿಯೋ ಫುಟೇಜ್ ಇರುತ್ತಲ್ಲಣ್ಣ, ಅದನ್ನ ನೋಡ್ಸಿ
ಹ್ಞೂ
ಅದೆಲ್ಲ.
ನ್ಯಾಯ ಮಾಡಿಸಿ ಅಣ್ಣ. ನಮಗೆ ನಮ್ಗೆ ನ್ಯಾಯ ಕೊಡಿಸ್ಬೇಕಣ್ಣ ನೀವು ನೋಡೋರೆಲ್ಲ.
ಹ್ಞೂ.
ಈಗ ಇಪ್ಪತ್ತೈದು ಸಾವಿರ ಕಟ್ಸ್ಕೊಂಡ್ರೆ ಯಾವ ಮಗು ಇದೆ ಅಂತ ಹೇಳ್ತೀವಂತ.
ಇಪ್ಪತ್ತೈದು ಸಾವಿರ ಕಟ್ಕೊಂಡವ್ರೆ, ಇನ್ನೂ ಒಂದು ಲಕ್ಷ ಆಗತ್ತೆ ಅಂತವ್ರಣ್ಣ
ಹೌದು, ಚೆಕ್ ಮಾಡಕ್ಕೆ ಮಾತ್ರ.
ಹ್ಞೂ.
ಅಬೋಷನ್ ಮಾಡೋಕ್ಕೆ. ನಮ್ಮ ಹೆಂಡ್ತಿ ಭಯ ಬಿದ್ದೋಗಿ ಹಿಂಗೆ ಹಿಂಗಾಗತ್ತೆ ಅದು ಇದು ಅಂದ್ಬಿಟ್ಟು ಮಾತ್ರೆ ಕುಡಿದ್ಬಿಟ್ಟು ಇವಾಗ ಅವ್ಳ ಮನೇಲಿ ಬಿದ್ದೋಲಣ್ಣ.
ಆಪರೇಷನ್ ಮಾಡೋದು.
ನಿನ್ನ ಹೆಸರು?
ಮುರುಗೇಶ್ ಅಂತಣ್ಣ.
ಮುರುಗೇಶ್, ನಡಂಪಲ್ಯ?
ಅಡಂಪಲ್ಲಿ ಅಣ್ಣ.
ಅಡಂಪಲ್ಲಿ, ಆಂಧ್ರ ಪ್ರದೇಶ.
ಅಡಂಪಲ್ಲಿ.
ಕೆ ಜಿ ಎಫ್ ಹತ್ರ.